ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಇವತ್ತು ಅಲಗ್ಲದ್ದಿ ಸರ್ಕಾರಿ ಶಾಲೆ ಮುಂದಿದ್ವಿ. ಇಲ್ಲಿ ಒಂದು ಹನ್ನೆರಡರಿಂದ ಹದಿನೈದು ವರ್ಷದ ಹಿಂದ್ಗಡೆ ನೂರು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದರು. ಐದರಿಂದ ಆರು ಶಿಕ್ಷಕರು ಬೋಧನೆ ಮಾಡ್ತಾಯಿದ್ರು. ಆದರೆ ಎಲ್ಲ ಶಾಲೆ, ಎಲ್ಲ ಕರ್ನಾಟಕದ ಸರ್ಕಾರಿ ಶಾಲೆಯಲ್ಲಿ ದಿನೇ ದಿನೇ ಮಕ್ಕಳ ಸಂಖ್ಯೆ ಕಡಿಮೆ ಆದಂಗೆ ಇಲ್ಲೂ ಸಹ ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಈಗ ಹದಿಮೂರು ಜನಕ್ಕೆ ಬಂದಿದೆ. ಪ್ರತಿ ವರ್ಷ ಕೆಲವು ಜನ ಟಿ ಸಿ ತಗೊಂಡು ಹೋಗ್ತಾ ಹೋಗ್ತಾ ಈಗ ಹದಿಮೂರು ಜನಕ್ಕೆ ಬಂದು ನಿಂತ್ಕೊಂಡಿದೆ. ಇದಕ್ಕೆ ಕಾರಣ ಏನಿರ್ಬೋದು ಅಂತಂದೇಳಿ ಬನ್ನಿ ಗ್ರಾಮಸ್ಥರನ್ನೇ ಕೇಳೋಣ. ಇವತ್ತು ಅಲಗಲದ್ದಿಯಲ್ಲಿ ಒಂಬತ್ತರಿಂದ ಹತ್ತು ಖಾಸಗಿ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನ ಓದಿಸುವಂತಹ ಪೋಷಕರನ್ನು ಭೇಟಿ ಮಾಡಿ ಅವ್ರನ್ನ ಮಾತಾಡ್ಸಿ ನೋಡಿದೆ. ಅವರು ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನ ಹಾಕ್ತಾ ಇರೋದಕ್ಕೆ ಕಾರಣಗಳು ಈ ಥರ ಕೊಟ್ಟರು. ಇನ್ನೊಬ್ಬರು ಶಾಲೆಯಲ್ಲಿ ಒಬ್ಬರು ಶಿಕ್ಷಕರಿದ್ದರು ಮುಂಚೆ, ಅವರಿದ್ದಾಗ ಶಾಲೆ ತುಂಬ ಚೆನ್ನಾಗಿ ನಡೀತಾ ಇತ್ತು. ಅವ್ರು ಹೋದ್ಮೇಲೆ ಕ್ರಮೇಣ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು. ಆದರೆ ಈ ವರ್ಷ ನನ್ನ ಇಬ್ಬರು ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಹಾಕಿದ್ದೀನಿ. ಆದರೆ ಟಿ ವಿಯಲ್ಲಿ ಒಂದು ಕಾರ್ಯಕ್ರಮ ನೋಡಿದೆ, ಅಲ್ಲಿ ಒಬ್ಬ ಸರ್ಕಾರಿ ಶಾಲೆ ಹುಡುಗ ಭಾಳ ಚೆನ್ನಾಗಿ ಮಾತಾಡ್ತಿದ್ದ. ಅದರಿಂದ ಸರ್ಕಾರಿ ಶಾಲೆ ಇಲ್ಲಿ ಎಷ್ಟು ಚೆನ್ನಾಗಿ ಹುಡುಗರು ಮಾತಾಡ್ತಾರೆ ಅಂದಮೇಲೆ ನಾವು ಸುಮ್ಮನೆ ಪ್ರೈವೇಟ್ ಶಾಲೆಯಲ್ಲಿ ದುಡ್ಡು ಕೊಟ್ಟು ಓಡಿಸ್ತೀವಿ, ಅದರಿಂದ ಮುಂದಿನ ವರ್ಷನೂ ನನ್ನ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲೇ ಹಾಕ್ತೀನಿ ಅಂತಂದು ಕೆ ಒಬ್ರು ಹೇಳಿದರು. ಇನ್ನು ಕೆಲವೊಬ್ಬರು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಸರಿಯಾಗಿ ಸಿಗ್ತಾ ಇಲ್ಲ, ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಅದರಿಂದ ಖಾಸಗಿ ಶಾಲೆಯಲ್ಲಿ ಹಾಕಿದ್ದೀವಿ. ಹಿಂದೆ ಒಂದೆರಡು ಬಾರಿ ಈ ಥರ ಒಳ್ಳೆ ಶಿಕ್ಷಣ ಸಿಗ್ತಾ ಇಲ್ಲ ಅಂತಂದೇಳಿ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ವಿ, ಆದರೂ ಸಹ ಅದರಿಂದ ಏನೂ ಪ್ರಯೋಜನ ಆಗಿಲ್ಲ ಅಂತಂದು ಹೇಳಿದರು. ಇನ್ನು ಕೆಲವೊಬ್ಬರು ಇಂಗ್ಲೀಷ್ ಎಜುಕೇಷನ್ ಬೇಕು, ಅದರಲ್ಲಿ ಸಿಕ್ ಆದರೆ ಸರ್ಕಾರಿ ಶಾಲೆಯಲ್ಲಿ ಅದು ಸರಿಯಾಗಿ ಸಿಗ್ತಾ ಇಲ್ಲ, ನಾವು ಶಿಕ್ಷಕರಿಗೆ ಹೇಳಿದ್ವಿ ಇಂಗ್ಲೀಷ್ ಎಜುಕೇಷನ್ ಬೇಕು ಅಂತ, ಆದರೆ ಅವರು ಮೇಲಧಿಕಾರಿಗಳು ಏನು ಹೇಳ್ತಾರೋ ನಾವು ಅದನ್ನು ಮಾಡಿ ಮಾತ್ರ ಮಾಡೋಕ್ಕಾಗೋದು ಅಂತಂದು ಹೇಳಿದರು. ನಾವು ಮೇಲಧಿಕಾರಿಗಳ ಹತ್ರ ನಾವು ಹೋಗೋಕ್ಕಾಗಲ್ಲ, ನಮಗಷ್ಟು ಓದು ಬರಹ ಗೊತ್ತಿಲ್ಲ ಮೇಲಧಿಕಾರಿಗಳನ್ನ ಭೇಟಿಯಾಗೋಕ್ಕೆ ಅಂತ ಕೆಲವೊಬ್ರು ಹೇಳಿದರು. ಮತ್ತು ನಾವು ಇನ್ನು ಕೆಲವೊಬ್ಬರು ಏನಾದರೂ ಸಮಸ್ಯೆ ಆದರೆ ನಾವು ಮೇಲಧಿಕಾರಿಗಳಾಗಲಿ ಇನ್ನೊಬ್ಬರ ಹತ್ರ ಆಗಲಿ ನಮ್ಗೆ ಹೋಗೋಕ್ಕಾಗಲ್ಲ, ನಾವು ರೈತರು, ನಮಗೆ ಬೇಕಾದಷ್ಟು ಹೊಲದಲ್ಲಿ ಕೆಲಸಗಳಿರ್ತವೆ, ಅವನ್ನ ಬಿಟ್ಟೆಲ್ಲ ಹೋಗೋಕ್ಕಾಗಲ್ಲ, ಅದರಿಂದನ ನಾವು ಖಾಸಗಿ ಶಾಲೆಯಲ್ಲಿ ಹಾಕ್ತಾಯಿದ್ದೀವಿ ಅಂತಂದು ಹೇಳಿದರು. ನಾನು ಕೇಳಿರೋ ಹಂಗೆ ಮೊದಲೆಲ್ಲ ಪೋಷಕರು ಶಾಲೆಗೆ ಮಕ್ಕಳನ್ನ ಕಳಿಸ್ಬೇಕಂತಂದ್ರೆ ಹಿಂದೆ ಮುಂದೆ ನೋಡ್ತಾಯಿದ್ರು. ಎಷ್ಟೋ ಜನ ಕಳಿಸ್ತಾನೆ ಇರಲಿಲ್ಲ, ಕಳಿಸ್ದಲೇ ಕೆಲ್ಸಕ್ಕೆ ಕಳಿಸ್ತಾಯಿದ್ರು. ಅದಕ್ಕೆ ಸರ್ಕಾರ ಏನೇನೋ ಸ್ಕೀಮ್ಗಳು ಹಾಕಬೇಕಾಗಿತ್ತು, ಶಿಕ್ಷಣದ ಮಹತ್ವ ಏನು ಅನ್ನೋದು ಹೇಳಿ ಸಾರಬೇಕಾಗಿತ್ತು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ ಇಲ್ಲ. ಎಲ್ಲ ಪೋಷಕರಿಗೂ ಶಿಕ್ಷಣ ಅಂದರೆ ಏನು, ಶಿಕ್ಷಣದ ಮಹತ್ವ ಅಂದರೆ ಏನು ಅಂತಂದೇಳಿ ಅರ್ಥ ಆಗಿದೆ. ಈಗ ಬಡ ಪೋಷಕನಿಂದ ಹಿಡಿದು ಶ್ರೀಮಂತ ಪೋಷಕರವರೆಗೂ ಸಹ ಬಯಸೋದು ಉತ್ತಮ ಶಿಕ್ಷಣ ಅಂತಂದಾದ್ಮೇಲೆ ಸರ್ಕಾರ ಉತ್ತಮ ಶಿಕ್ಷಣ ಕಡೆ ಕೊಡೋ ಕಡೆ ನೋಡಬೇಕು. ಈಗ ಎಂಥ ಬಡ ಪೋಷಕನೇ ಆಗಲಿ ಉತ್ತಮ ಶಿಕ್ಷಣ ಖಾಸಗಿ ಶಾಲೆಯಲ್ಲಿ ಸಿಗ್ತಾಯಿದೆ ಅಂತಂದರೆ ಹಿಂದೆ ಮುಂದೆ ನೋಡಲ್ಲ, ಅದೆಷ್ಟೇ ಖರ್ಚಾಗಲಿ ಅಲ್ಲಿ ಓದ್ಸೋಣ ಅಂತ ಇದ್ದಾರೆ ಇರ್ತಾರೆ. ಈಗ ಆ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದು ಅವ್ರನ್ನ ಉತ್ತಮ ಶಿಕ್ಷಣಕ್ಕಾಗಿ ಖಾಸಗಿ ಶಾಲೆಯಲ್ಲಿ ಹಾಕಿದರೆ ಮಿನಿಮಮ್ ಮೂವತ್ತು ಅರವತ್ತು ಸಾವಿರ ಅಂತೂ ಖರ್ಚಾಗುತ್ತೆ.
ಈಗ ಎರಡು ಹಸ ಇಟ್ಕೊಂಡು ಅವ್ರ ಮನೆ ಜೀವನ ನಡೆಸ್ತಿದ್ದಾರೆ ಅಂತಂದರೆ ಅರವತ್ತು ಸಾವಿರ ಅವ್ರದ್ದು ಅರ್ಧ ವರ್ಷದ ಆದಾಯ. ಅರ್ಧ ವರ್ಷದ ಆದಾಯನ ಶಿಕ್ಷಣಕ್ಕೆ ಅವ್ರು ಹಾಕಿದರೆ ಅವರಿಗೆ ಉಳಿಯೋದೇನು, ಏನರಲ್ಲಿ ಮನೆ ನಡೆಸ್ತಾರೆ ಅನ್ನೋದು ನಾವು ಲೆ ನೋಡಬೇಕಾಗುತ್ತೆ. ಇದನ್ನು ಅರಿತ್ಕೊಂಡು ಸರ್ಕಾರ ಉಚಿತ ಮತ್ತು ಉತ್ತಮ ಶಿಕ್ಷಣ ಸರ್ಕಾರಿ ಶಾಲೆಯಲ್ಲಿ ದೊರಕುವಂತೆ ಮಾಡಬೇಕು. ಮತ್ತು ಕೆಲವೊಬ್ಬರು ಸರ್ಕಾರಿ ಶಾಲೆಯಲ್ಲಿ ಸ್ಟ್ರೆಂತ್ ಕಡಿಮೆ ಆಗಿದೆ, ಎಲ್ಲ ಖಾಸಗಿ ಶಾಲೆಯಲ್ಲಿ ಹಾಕ್ತಿದ್ದಾರೆ, ಅದರಿಂದ ನಾನು ಹಾಕಿದೆ ಅಂತಂದು ಹೇಳಿದರು. ಇದನ್ನು ನಾನು ಭಾಳ ನಾನು ಮಾತಾಡ್ಸಿದಂಥ ಭಾಳ ಜನ ಇದನ್ನು ಹೇಳಿದರು. ನಾನು ಅವ್ರ ಹತ್ರ ಹೇಳಿದ್ದು ಇದೆ, ಎಲ್ಲರೂ ಇದೇ ಥರ ಹೇಳ್ತಿದಾರಲ್ಲ, ನೀವೇ ಎಲ್ಲ ಮಾತಾಡಿ ಇದು ಮಾಡ್ಬೋದು ಅಂತಂದು. ಅವರು ಸುಮ್ಮನೆ ಇದ್ದರು. ಮುಂಚೆ ಏನಾಗ್ತಿತ್ತು ಅಂತಂದರೆ ಬ್ರಿಟಿಷ್ನರು ಡಿವೈಡ್ ಆ್ಯಂಡ್ ರೂಲ್ ಮಾಡಿದರು ನಮ್ಮನ್ನು ಹಿಂದೆ ಹಿಂದಿನ ಕಾಲದಲ್ಲಿ. ಆದರೆ ಈಗ ಹೆಂಗಾಗ್ತಿದೆ ಅಂತಂದರೆ ಊರಲ್ಲೆಲ್ಲ ಸಹ ರಾಜಕೀಯ ಪಕ್ಷಗಳು ಬಂದುಬಿಟ್ಟು ಅವರ ಬೆಂಬಲ ಈ ಥರ ಬಂದುಬಿಟ್ಟು ರಾಜಕೀಯ ಪಕ್ಷಗಳು ಈಗ ನಮ್ಮನ್ನು ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಿದ್ದಾವೆ ಅಂತಲೇ ಹೇಳ್ಬೋದು. ನಾವು ಎಲ್ಲಿಯವರೆಗೂ ನಾವು ಒಂದಾಗಿ ನಾವು ಒಂದು ಒಳ್ಳೆಯ ಪರ್ಪಸ್ ಕಡೆ ನಾವು ನಿಂತ್ಕೊಳಲ್ಲೋ ಅಲ್ಲಿಯವರೆಗೂ ಸಹ ಇವ್ಯಾವ ಸಮಸ್ಯೆಗಳು ಬರಿ ಬಗೆಹರಿಯಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಇನ್ನು ಕೆಲವೊಬ್ರು ಹೇಳಿದರು, ಕಸ ಗುಡ್ಸೋರಿಲ್ಲ ಸರ್ಕಾರಿ ಶಾಲೆಯಲ್ಲಿ, ಇನ್ನೊಂದಿಲ್ಲ, ಸ್ವಚ್ಛ ಮಾಡೋದಿಲ್ಲ ಅಂತ. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದರಿಂದ ನಾನು ಹೇಳ್ತೀನಿ, ಕಸ ಸರ್ಕಾರಿ ಶಾಲೆಯಲ್ಲಿ ಓದೋದ್ರಿಂದ ನಾವು ಕಸ ಗುಡಿಸ್ತೀವಿ, ಮತ್ತು ಇನ್ನೊಂದು ಗಿಡ ನೆಡೋದಾಗಲಿ, ಅದಕ್ಕೆ ನೀರು ಬಿಡೋದಾಗಲಿ, ಮತ್ತು ನಮ್ಮ ತಟ್ಟೆ ನಾವೇ ತೊಳೆಯೋದಾಗಲಿ, ಮತ್ತು ಹಂಚ್ಕೊಂಡು ಉಣ್ಣೋದಾಗಲಿ ಬಹ ಬಹುತೇಕ ಕಲಿತೀವಿ. ಇದನ್ನು ನಾವು ಖಾಸಗಿ ಶಾಲೆಯಲ್ಲಿ ಕಲಿಯೋಕ್ಕಾಗಲ್ಲ. ಇದು ಒಂಥರ ಶಿಕ್ಷಣ, ಇದು ಶಿಕ್ಷಣ. ಜೀವನದಲ್ಲಿ ಇವೆಲ್ಲ ಬೇಕಾದಂಥ ಅಂಶಗಳು. ಅದನ್ನು ಸರ್ಕಾರಿ ಶಾಲೆ ಕಲಿಸ್ತಿದೆ, ಖಾಸಗಿ ಶಾಲೆ ಇದನ್ನೆಲ್ಲ ಕಲ್ಸೋಕ್ಕಾಗಲ್ಲ. ಅದರಿಂದ ಅರಿತ್ಕೊಂಡು ಕಸ ಗುಡ್ಸೋರಿಲ್ಲ ಅಂತಂದೇಳಿ ಇಂತಹ ಸಿಲ್ಲಿ ರೀಸನ್ಗಳೆಲ್ಲ ಹೇಳಿ ಖಾಸಗಿ ಶಾಲೆಯಲ್ಲಿ ಹಾಕಬೇಡ್ರಿ. ಒಬ್ರು ಹೇಳಿದರು, ಎಸ್ ಡಿ ಎಮ್ ಸಿ ಸದಸ್ಯ ಅಥವಾ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಬೇಕಾದ್ರೆ ಕ್ಯಾಸ್ಟಿಸಮ್ ಆಯಿತು, ಅದರಿಂದ ನಾವು ಬೇಜಾರಾಗಿ ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನ ಹಾಕಿದ್ದೀವಿ ಅಂತ. ನಾನು ಅವ್ರಿಗೆ ಹೇಳಿದ್ದು ಒಂದೇ, ಇಂಥ ಸಂದರ್ಭದಲ್ಲಿ ನೀವು ಅದ್ರ ವಿರುದ್ಧ ನಿಲ್ಲಬೇಕು ಅಥವಾ ದೂರಾದರೂ ಸಹ ನೀಡಬೇಕು ಅಂತಂದು. ಮುಂಚೆ ಕುಲ ಅಂತಂದರೆ ಏನು ಹೆಂಗಿತ್ತು ಅಂತಂದರೆ ನಾವು ಮಾಡೋ ಕೆಲ್ಸದ ಮೇಲುಗಡೆ ಕುಲ ಕುಲಗಳಾಗಿದ್ವು. ಆದರೆ ಈಗ ಕುಲ ಮತ್ತು ಜಾತಿ ಧರ್ಮ ಅನ್ನೋದು ನಮ್ಮ ಮತ್ತು ಇನ್ನೊಬ್ಬರನ್ನ ಬೇರ್ಪಡಿಸುವಂಥ ತಡೆಗೋಡೆಗಳಾಗ್ಯಾವೆ. ನಾವು ಈ ತಡೆಗೋಡೆಗಳನ್ನ ಒಡೆದು ಯಾವಾಗ ಎಲ್ಲರೂ ಸಮ ಅಂತಂದು ಇದು ಮಾಡ್ತೀವೋ ಅವಾಗಲೇ ಏನೋ ಒಂದು ಮಾಡೋಕ್ಕಾಗೋದು. ಇಷ್ಟು ಹೇಳ್ತಾ ಸರ್ಕಾರಿ ಶಾಲೆಗಳನ್ನ ಉಳಿಸಿ, ಸರ್ಕಾರಿ ಶಾಲೆಗಳನ್ನ ಬೆಳೆಸಿ. ಧನ್ಯವಾದಗಳು.